ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೇ ಅಧ್ಯಾಯದ ಹನ್ನೊಂದನೆಯ ಮಂತ್ರವನ್ನು ಗಮನಿಸೋಣ. ಉಪಹೂತಃ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ದ್ಯಾವ ಪೃಥಿವಿಗಳು ದೇವತೆಗಳು, ಬ್ರಾಹ್ಮಿ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಮತ್ತೊಮ್ಮೆ ಅದೇ ಅರ್ಥವನ್ನು, ಅಂದರೆ ಯಜ್ಞದಿಂದ ಪಡೆಯುವ ಫಲದ ಅರ್ಥವನ್ನು ಈ ಮುಂದಿನ ಮಂತ್ರವು ದೃಢಪಡಿಸುತ್ತದೆ.
उपहूतो द्यौस्पितोपमां द्यौस्पिता वयतामग्निराग्निध्रा स्वाहा। देवस्य त्वा सवितुः प्रसवे अश्विनोर्बाहुभ्याम् पूष्णो हस्ताभ्याम् प्रतिगृह्णाम्यग्नेष्वास्येन प्राश्नामि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಉಪಹೂತಃ ಆಹ್ವಾನ ಮಾಡಿ ಪ್ರಾರ್ಥಿಸಲ್ಪಟ್ಟ, ದ್ಯೌಹು ಪ್ರಕಾಶರೂಪನಾದ, ಪಿತಾ ಸರ್ವಪಾಲಕನಾದ ಈಶ್ವರನು, ಉಪ ಇದು ಹೊಯತಾಂ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಮಾಂ ಸುಖವನ್ನು ಅನುಭವಿಸುವವನಾದ ನನ್ನನ್ನು, ದ್ಯೌಹು ಪ್ರಕಾಶಮಯವಾದ, ತ ರಕ್ಷಕವಾದ ಸೂರ್ಯಲೋಕವು, ಹ್ರಯ ಹೊಯತಾಂ ಈಶ್ವರನು ನನ್ನನ್ನು ಕರೆದು ಆಶ್ರಯ ನೀಡುತ್ತಾನೆ. ಸೂರ್ಯಲೋಕವು ನನಗೆ ಜ್ಞಾನ ಪ್ರದಾನ ಮಾಡಲು ಕರೆ ನೀಡುತ್ತದೆ. ಅಗ್ನಿಹಿ ಜಾಠರಾಗ್ನಿಯು, ಅಗ್ನಿಧ್ರಾತ್ ಅನ್ನಾಶ ಅನ್ನಾಶಯದಿಂದ ಸ್ವಾಹ ಭಕ್ಷಿಸಲ್ಪಟ್ಟ ಅನ್ನವನ್ನು ಚೆನ್ನಾಗಿ ಪಚನ ಮಾಡುತ್ತದೆ. ದೇವಸ್ಯ ಆನಂದದಾಯಕನಾದ ಈಶ್ವರನ ತ್ವಾ ಆ ಭೋಗ್ಯ ಪದಾರ್ಥವನ್ನು, ಸವಿತುಹು ಸರ್ವ ಜಗತ್ತನ್ನು ಸೃಷ್ಟಿಸಿದ ಈಶ್ವರನ, ಪ್ರಸವೇ ಸೃಷ್ಟವಾದ ಈ ಜಗತ್ತಿನಲ್ಲಿ, ಅಶ್ವಿನೋಹೋ ಪ್ರಾಣ ಮತ್ತು ಅಪಾನಗಳ, ಬಾಹುಭ್ಯಾಂ ಆಕರ್ಷಣೆ ಮತ್ತು ಧಾರಣೆಗಳಿಂದ, ಪೂಷ್ಣಃ ಪುಷ್ಟಿ ಹೇತುವಾದ ಸಮಾನ ವಾಯುವಿನ, ಹಸ್ತಾಭ್ಯಾಂ ಶೋಧನ ಮತ್ತು ಸರ್ವಾಂಗ ವ್ಯಾಪನಗಳಿಂದ, ಪ್ರತಿಗೃಹ್ಣಾಮಿ ಸದಾ ಸ್ವೀಕರಿಸುತ್ತೇನೆ. ಅಗ್ನೇಹೇ ಭೌತಿಕ ಅಗ್ನಿಯ, ಅಂದರೆ ನಮ್ಮ ದೇಹದೊಳಗಿರುವ ಜಠರಾಗ್ನಿಯ ಅಥವಾ ಪಚನ ಮಾಡುವ ಆಹಾರವನ್ನು ಪಚನ ಮಾಡುವ ಅಗ್ನಿಯು, ತ್ವಾ ಆ ಭಕ್ಷ್ಯ ಪದಾರ್ಥವನ್ನು ಅಂದರೆ ಅಗ್ನಿಯು ಪಕ್ವ ಮಾಡಿದುದನ್ನು, ಆಸ್ಯೇನ ಬಾಯಿಯಿಂದ, ಪ್ರಾಶ್ನಾಮಿ ಗುಣಗಳಿಂದ ಉತ್ಕೃಷ್ಟಗೊಳಿಸುವುದಕ್ಕಾಗಿ ಭಕ್ಷಿಸುತ್ತೇನೆ.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಮನುಷ್ಯರು ಆತ್ಮಶುದ್ಧಿಗಾಗಿ ಅನಂತ ವಿದ್ಯಾ ಪ್ರಕಾಶಕನಾದ ಪರಮೇಶ್ವರನನ್ನು ನಿತ್ಯವೂ ಆಹ್ವಾನಿಸಿ ಉಪಾಸನೆ ಮಾಡಬೇಕು. ವಿದ್ಯಾ ಸಿದ್ಧಿಗೋಸ್ಕರವಾಗಿ ಜಾಠರಾಗ್ನಿಯನ್ನು ಚೆನ್ನಾಗಿ ಪ್ರದೀಪ್ತಗೊಳಿಸಿ ಚೆನ್ನಾಗಿ ದೃಷ್ಟಿಯಿಟ್ಟು ನೋಡಿ ಶುದ್ಧಿಪಡಿಸಿದ ಸಂಸ್ಕರಿಸಲ್ಪಟ್ಟ ಮಿತವಾದ ಅಂದರೆ ಅಲ್ಪವಾದ ಅನ್ನವನ್ನು ನಿತ್ಯವೂ ತಿನ್ನಬೇಕು. ಇಲ್ಲಿ ಗಮನಿಸಿ ನೋಡಿದರೆ ಹೇಗೆ ಅತಿಯಾಗಿ ತಿನ್ನುವುದು ಕೂಡ ವಿದ್ಯಾರ್ಜನೆಯನ್ನು ಮಾಡುತ್ತಿರುವವರಿಗೆ, ವಿದ್ಯೆ ವ್ಯಾಸಂಗವನ್ನು ಮಾಡುತ್ತಿರುವವರಿಗೆ ಯೋಗ್ಯವಾದುದಲ್ಲವೋ, ಅದೇ ರೀತಿಯಾಗಿ ಆಹಾರವನ್ನೇ ತಿನ್ನದೇ ಇರುವುದು ಕೂಡ ಯೋಗ್ಯವಾದುದಲ್ಲ. ಎರಡೂ ರೀತಿಯಿಂದಲೂ ಕೇವಲ ವಿದ್ಯಾರ್ಜನೆಯನ್ನು ಮಾಡುತ್ತಿರುವವರಿಗಷ್ಟೇ ಅಲ್ಲ, ಗೃಹಸ್ಥರಿಗೂ ಹಾಗೂ ಇತರ ಎಲ್ಲರಿಗೂ ಕೂಡ ಮಿತವಾದ ಆಹಾರ, ಅತಿ ಹೆಚ್ಚೂ ಅಲ್ಲದ ಅತಿ ಕಡಿಮೆಯೂ ಅಲ್ಲದಂತೆ ಆಹಾರವನ್ನು ಸೇವಿಸಬೇಕೆಂದು ಹೇಳುತ್ತಿರುವುದು. ಏಕೆಂದರೆ ಈ ಆಹಾರವು ಜಾಠರಾಗ್ನಿಯನ್ನು ಚೆನ್ನಾಗಿ ಪ್ರದೀಪ್ತಗೊಳಿಸುವುದರಿಂದ ತನ್ಮೂಲಕ ದೇಹಕ್ಕೆ ದೊರೆಯುವ ಪೋಷಣೆಯಿಂದ ದೇಹಕ್ಕೆ ಸೌಖ್ಯ ಉಂಟಾದಾಗ ನಮ್ಮ ವಿದ್ಯಾರ್ಜನೆಯ ಕಾರ್ಯವೇ ಆಗಲಿ ಅಥವಾ ಇತರ ಕಾಯ ಕರ್ಮಗಳೇ, ಅಂದರೆ ಈ ದೇಹದಿಂದ ಮಾಡುವ ಕೆಲಸಗಳೇ ಆಗಲಿ, ಯೋಗ್ಯವಾದ ರೀತಿಯಲ್ಲಿ ನೆರವೇರುತ್ತವೆ. ಈಶ್ವರನು ಜಗತ್ತಿನಲ್ಲಿ ಸೃಷ್ಟಿಸಿರುವ ಪದಾರ್ಥಗಳಿಂದ ಸಿದ್ಧಿಸುವ ಸರ್ವ ವಿಧವಾದ ಭೋಗವು ವಿದ್ಯೆ ಮತ್ತು ಧರ್ಮದಿಂದ ಕೂಡಿದ ವ್ಯವಹಾರದಿಂದ ಅನುಭವಿಸಲ್ಪಡಬೇಕು. ಅಂದರೆ ಭಗವಂತನು ಸೃಷ್ಟಿಸಿರುವ ಎಲ್ಲ ಪದಾರ್ಥಗಳನ್ನು ಯೋಗ್ಯವಾದ ರೀತಿಯಲ್ಲಿ ಜ್ಞಾನದಿಂದ ವಿದ್ಯೆಯಿಂದ ಅರಿತವರಾಗಿ ನಾವು ಬಳಸಿಕೊಳ್ಳ ಬಳಸಿಕೊಳ್ಳಬೇಕು. ಅದೇ ರೀತಿಯಾಗಿ ಆ ಪದಾರ್ಥಗಳನ್ನು ನಾವು ಬೇರೆಯವರೊಂದಿಗೂ ಹಂಚಿಕೊಳ್ಳುತ್ತಿರುವುದರಿಂದ ಅತಿಯಾದ ದುರಾಸೆ ಇಲ್ಲದೆ ಯೋಗ್ಯವಾದ ಪ್ರಮಾಣದಲ್ಲಿ ಧರ್ಮದಿಂದ ಅದನ್ನು ಅನುಭವಿಸಬೇಕು. ಮತ್ತು ಅದನ್ನು ಬೇರೆಯವರು ಈ ಕಾರಣದಿಂದಾಗಿಯೇ ಧರ್ಮದಿಂದ ಎಂದು ಹೇಳಿರುವುದು. ಧರ್ಮದಿಂದ ಕೂಡಿದ ವ್ಯವಹಾರದಿಂದ ಹೇಗೆ ಅನುಭವಿಸಲ್ಪಡಬೇಕು ಎಂದರೆ ಅದನ್ನು ಬೇರೆಯವರು ಅನುಭವಿಸುವಂತೆ ಮಾಡಬೇಕು. ಭೂಮಿಯಲ್ಲಿ ವಿದ್ಯೆಯಿಂದ ಪಡೆಯಲು ಯೋಗ್ಯವಾದ ಗೌರವಪದ ಗೌರವಪ್ರದ ಪದಾರ್ಥಗಳು ಹಿಂದಿನ ಮಂತ್ರದಲ್ಲಿ ಉಕ್ತವಾಗಿವೆ. ಆ ಪದಾರ್ಥಗಳ ಭೋಗವನ್ನು ಧರ್ಮದಿಂದಲೂ ಯುಕ್ತಿಯಿಂದಲೂ ಸರ್ವರು ಅನುಭವಿಸಬೇಕು. ಅಂದರೆ ನಾನೊಬ್ಬನೇ ಅನುಭವಿಸಬೇಕು ಎಂಬ ದುರಾಸೆಯಿಂದ ನನ್ನಲ್ಲಿ ಬೇರೆಯವರಿಗೆ ತೊಂದರೆ ಮಾಡುವಷ್ಟರ ಮಟ್ಟಿಗೆ ಕೂಡಿಟ್ಟುಕೊಳ್ಳುವ ಸ್ವಭಾವಕ್ಕೆ ಹೋಗದೆ ಎಲ್ಲರೂ ಕೂಡಿ ಸಮಾಜದಲ್ಲಿ ಬದುಕಬೇಕು ಎಂಬುದನ್ನು ಈ ಮಂತ್ರವು ಪ್ರತಿಪಾದಿಸುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.